ಸತತ ಸೋಲು, ಪದೇ ಪದೇ ಮಾಡಿದ ತಪ್ಪನ್ನೇ ರಿಪೀಟ್ ಮಾಡಿದ RCB ತಪ್ಪಿನಿಂದ ಇಲ್ಲಿವರೆಗೂ ಕೂಡ ಪಾಠ ಕಲ್ತಿಲ್ಲ. ಬೌಲಿಂಗ್ನಲ್ಲಿ ಬದಲಾವಣೆ ಮಾಡಬೇಕು ಅಂತ ಗೊತ್ತಿದ್ರು ಅದೇ ಬೌಲಿಂಗ್ ಇಟ್ಕೊಂಡು ಪೆಟ್ಟು ತಿಂದಿದೆ. ಇವತ್ತು ಆ ತಪ್ಪನ್ನ ತಿದ್ದಿಕೊಳ್ಳುವ ಸಮಯ ಬಂದಿದೆ. ಹೌದು, ಬೆಂಗಳೂರಿನಲ್ಲಿ ಇಂದು ಐಪಿಎಲ್ನ ಜಾತ್ರೆ. RCB ತಂಡ ಲಕ್ನೋ ಸೂಪರ್ ಜೈಂಟ್ಸ್ ಸವಾಲನ್ನ ಎದುರಿಸ್ತಾ ಇದೆ. ಈ ಪಂದ್ಯ RCB versus Lucknow ಅನ್ನೋದಕ್ಕಿಂತ Bengaluru boys versus Karnataka boys ಅಂದ್ರೆ ಸೂಕ್ತ. ಯಾಕಂದ್ರೆ RCB ಲೋಕಲ್ ಟೀಮ್ ಆದ್ರೆ ಲಕ್ನೋ ತಂಡದಲ್ಲಿ ಕನ್ನಡಿಗರ ದಂಡೇ ಇದೆ. ನಾಯಕ ಕೆಎಲ್ ರಾಹುಲ್, ಕೆ ಗೌತಮ್, ದೇವದತ್ ಪಡಿಕಲ್ ಕರ್ನಾಟಕದ ಪ್ಲೇಯರ್ಸ್. ಹಾಗಾಗಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಬೆಂಗಳೂರು ಬಾಯ್ಸ್ ಕರ್ನಾಟಕ ಬಾಯ್ಸ್ ನಡುವೆ ಬಿಗ್ ಫೈಟ್ ನಡೆಯಲಿದೆ. ಫ್ಯಾನ್ಸ್ ಸಪೋರ್ಟ್ RCBಗೆ ಆದ್ರೂ ಲಕ್ನೋಗೆ ಸಪೋರ್ಟ್ ಮಾಡೋರು ಕೂಡ ಇರಲಿದ್ದಾರೆ. RCB ತಂಡ ಸಿಎಸ್ಕೆ ವಿರುದ್ಧ ಸೋತು ಪಂಜಾಬ್ ವಿರುದ್ಧ ಗೆದ್ದಿದೆ. ಆದರೆ ತವರ್ನಲ್ಲೇ ಕೆಕೆಆರ್ ವಿರುದ್ಧ ಹೀನಾಯವಾಗಿ ಪರಾಭವಗೊಂಡಿತ್ತು. ಇದು ಅಭಿಮಾನಿಗಳ ಸಿಟ್ಟು ನೆತ್ತಿಗೇರುವಂತೆ ಮಾಡಿತ್ತು. ತವರ್ನಲ್ಲಿ ಸೋಲೋದನ್ನ ಫ್ಯಾನ್ಸ್ ಅರಗಿಸಿಕೊಳ್ಳೋದಿಲ್ಲ. ಕಪ್ ಗೆಲ್ಲದಿದ್ರೂ ಪರವಾಗಿಲ್ಲ, ತವರು ಮೈದಾನ ಚಿನ್ನಸ್ವಾಮಿಯಲ್ಲಿ ಮಾತ್ರ ರೆಡ್ ಆರ್ಮಿ ಪಡೆ ಗೆಲುವಿನ ಬಾವುಟ ಹಾರಿಸಲೇಬೇಕು. ಇಂದೇನಾದರೂ ಸೋತರೆ ಮುಂದೆ ಬೆಂಗಳೂರಿನಲ್ಲಿ ನಡೆಯುವ ಪಂದ್ಯಗಳಿಗೆ ಸ್ಟೇಡಿಯಂ ಖಾಲಿ ಆದ್ರೂ ಅಚ್ಚರಿ ಇಲ್ಲ. ಹಾಗಾಗಿ ಇಂದು ಗೆಲ್ಲಲೇಬೇಕಾದ ಒತ್ತಡದಲ್ಲಿ RCB ಇದೆ. ನಾಯಕ Faf du Plessis, Maxwell, Patidar, Alzarri Joseph ಹೀಗೆ ಸಾಲು ಸಾಲು ಆಟಗಾರರು ಕಳಪೆ ಫಾರ್ಮ್ನಲ್ಲಿದ್ದಾರೆ. ಅವರೆಲ್ಲ ಲಯಕ್ಕೆ ಮರಳಬೇಕಾಗಿದೆ. ರಜತ್ ಪಾಟಿದಾರ್ ಮತ್ತು ಜೋಸೆಫ್ ಇಂದು ಪ್ಲೇಯಿಂಗ್ ಇಲೆವೆನ್ ನಿಂದ ಡ್ರಾಪ್ ಆಗುವುದು ಬಹುತೇಕ ಖಚಿತ. ಜೋಸೆಫ್ ಬದಲು ಫರ್ಗುಸನ್, ಟಾಮ್ ಕರಣ್ ಅಥವಾ ಟಾಪ್ಲಿ ಈ ಮೂವರಲ್ಲಿ ಒಬ್ಬರು ಆಡುವ ಸಾಧ್ಯತೆ ಇದೆ. ರಜತ್ ಬದಲಿಗೆ ಲೋಮ್ರಾರ್ ಅಥವಾ ಪ್ರಭುದೇಸಾಯಿಗೆ ಚಾನ್ಸ್ ಸಿಗಲಿದೆ. ಈ ಎರಡು ಬದಲಾವಣೆ ಪಕ್ಕಾ. ಇನ್ನು ಬೌಲರ್ಸ್ ಧಾರಾಳವಾಗಿ ರನ್ ನೀಡ್ತಾ ಇದ್ದು ಇಂದು ಅವರ ಮೇಲೆ ಒತ್ತಡವಿದೆ. ಸ್ನೇಹಿತರೆ, RCBಯ ಮೂರು ಮ್ಯಾಚ್ನಲ್ಲಿ ಕೂಡ ಕಿಂಗ್ ಕೊಹ್ಲಿಯದ್ದು one man show. Virat Kohli ಮೂರು ಮ್ಯಾಚ್ನಿಂದ ನೂರ ಎಂಬತ್ತ ಒಂದು ರನ್ ಹೊಡೆದಿದ್ದಾರೆ. ಎರಡು ಅರ್ಧಶತಕವನ್ನ ಕೂಡ ದಾಖಲಿಸಿದ್ದಾರೆ. ಆದರೆ ಅವರ ಸ್ಟ್ರೈಕ್ ರೇಟ್ ಮೇಲೆ ಎಲ್ಲರ ಕಣ್ಣು ಬಿದ್ದಿದೆ. ಅವರ ಸ್ಟ್ರೈಕ್ ರೇಟ್ ಇನ್ನೂ ಕೂಡ ಹೆಚ್ಚಾಗಬೇಕು ಅನ್ನುವ ವಾದ ಇದೆ. ಇದರ ಜೊತೆಗೆ ಕೊಹ್ಲಿ ಸ್ಲೋ ಬಾಲ್ ಮತ್ತು ಸ್ಪಿನ್ನರ್ಸ್ಗೆ ಆಡಲು ಪರದಾಡ್ತಾ ಇದ್ದಾರೆ. ಇದರಿಂದ ಅವರ ಸ್ಟ್ರೈಕ್ ರೇಟ್ ಕಡಿಮೆ ಆಗ್ತಾ ಇದೆ. ಕಿಂಗ್ ಕೊಹ್ಲಿ ಇಂದು ಕೇವಲ ಉತ್ತಮ ಪ್ರದರ್ಶನ ನೀಡಿದರೆ ಸಾಲದು, ಸ್ಟ್ರೈಕ್ ರೇಟ್ ನೂರ ಐವತ್ತರ ಗಡಿ ದಾಟಬೇಕು. ಆಗ ಮಾತ್ರ RCBಗೆ ಲಾಭ ಅನ್ನೋದು ಕೆಲ ಕ್ರಿಕೆಟ್ ಪಂಡಿತರ ವಾದ. ಆದರೆ ಈ ವಾದದಲ್ಲಿ ಅರ್ಥ ಇಲ್ಲ ಅನ್ಸುತ್ತೆ. ಕೊಹ್ಲಿ ಜವಾಬ್ದಾರಿಯುತವಾಗಿ ಆಟ ಆಡ್ತಾ ಇದ್ದಾರೆ. ಉಳಿದ ಬ್ಯಾಟ್ಸ್ಮನ್ಗಳು ಕೈಕೊಟ್ಟಾಗ ಸ್ಟ್ರೈಕ್ ರೇಟ್ ಹೆಚ್ಚಿಸಿಕೊಂಡು ಆಡೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ಯಾರಾದರೂ ಸಾಥ್ ಕೊಟ್ರೆ ಕೊಹ್ಲಿ ಖಂಡಿತವಾಗಿಯೂ ಅಬ್ಬರಿಸ್ತಾರೆ, ಅದರಲ್ಲಿ ಯಾವುದೇ ಅನುಮಾನ ಬೇಡ. ಲಕ್ನೋ ಸೂಪರ್ ಜೈಂಟ್ಸ್ ತಂಡ ಒಂದು ಗೆದ್ದು ಒಂದು ಸೋತಿದೆ. ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಕೊನೆ ಗಳಿಗೆಯಲ್ಲಿ ಸೋತ ಲಕ್ನೋ ಪಂಜಾಬ್ ವಿರುದ್ಧ ಭರ್ಜರಿ ಜಯ ಸಾಧಿಸಿದೆ. ಈಗ ಸತತ ಎರಡನೇ ಜಯ ಸಾಧಿಸಲು ಎದುರು ನೋಡ್ತಾ ಇದೆ. ಇಂದು ಲಕ್ನೋ ಬಲವೇ ಮೂವರು ಕನ್ನಡಿಗರು. ರಾಹುಲ್, ಪಡಿಕಲ್ ಇಬ್ರು ಎರಡೂ ಪಂದ್ಯವನ್ನ ಆಡಿದ್ದಾರೆ. ಆದರೆ ಗೌತಮ್ಗೆ ಆಡಲು ಚಾನ್ಸ್ ಸಿಕ್ಕಿಲ್ಲ. ಇಂದು ಈ ಮೂವರು ಕೂಡ ಆಡುವ ಸಾಧ್ಯತೆ ಇದೆ. ಆರ್ಸಿಬಿಗೆ ಕಂಟಕವಾಗುವ ಸಾಧ್ಯತೆ ಕೂಡ ಇದೆ. ವಿದೇಶಿ ಆಟಗಾರರು ಉತ್ತಮ ಫಾರ್ಮ್ನಲ್ಲಿದ್ದಾರೆ. ಹಾಗಾಗಿ ಇಂದು ಲಕ್ನೋ ಬೆಂಗಳೂರು ಕದನ ತೀವ್ರ ಕುತೂಹಲ ಮೂಡಿಸಿದೆ. ಒಂದಂತೂ ಕ್ಲಿಯರ್, ಆರ್ಸಿಬಿ ಬೌಲಿಂಗ್ನಲ್ಲಿ ಚೇಂಜ್ ಮಾಡಿಕೊಳ್ಳಲೇಬೇಕು. ನಿಮ್ಮ ಪ್ರಕಾರ ಯಾವೆಲ್ಲ ಬದಲಾವಣೆಗಳನ್ನ ಮಾಡಿಕೊಳ್ಳಬೇಕು? ಕಾಮೆಂಟ್ ಮಾಡಿ.